Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊನೆಯ ದಿನ ಹೊಸ ದಾಳ ಉರುಳಿಸಿದ jarakiholi brothers ಅಖಾಡಕ್ಕೆ ಮತ್ತೆ ಎಂಟ್ರಿ ಕೊಡೋದಕ್ಕೆ ಹೆಬ್ಬಾಳ್ಕರ್ ಸಹೋದರ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಇತರೆ ಕ್ಷೇತ್ರದಿಂದ ಕಣಕ್ಕಿಳಿಯೋದಕ್ಕೆ channaraj hattiholi ನಿರ್ಧಾರ ಮಾಡಿದ್ದಾರೆ. ಈ ಹಿಂದೆ ಖಾನಾಪುರದಿಂದ ಕಣಕ್ಕಿಳಿಯೋದಕ್ಕೆ ಸಿದ್ಧತೆಯನ್ನ ನಡೆಸಲಾಗಿತ್ತು. ಸದ್ಯ jarakiholi brothers ಗ್ರೀನ್ ಸಿಗ್ನಲ್ ಕೊಟ್ಟ ಬೆನ್ನಲ್ಲೇ ಸ್ಪರ್ಧೆ. ನಾಮಪತ್ರ ಸಲ್ಲಿಕೆ ಬಳಿಕವೇ ಅಸಲಿ ರಾಜಕೀಯ ಲೆಕ್ಕಾಚಾರ ಆರಂಭ ಆಗತ್ತೆ. jarakiholi brothers ಬಣದಿಂದ ಹದಿಮೂರು ಸ್ಥಾನಕ್ಕೆ ಅಭ್ಯರ್ಥಿಗಳು ಸ್ಪರ್ಧೆಯನ್ನ ಮಾಡ್ತಾ ಇರುವಂತದ್ದು. ಸೊ ಈಗ ನೋಡಿ, ನಾನು ಆಗ ಹೇಳ್ತಾ ಇದ್ದೆ, ಕೊನೆಯ ಹಂತದಲ್ಲಿ ಚಕ್ಮೇಟ್ ಇಡೋದು, ಕೊನೆಯ ಹಂತದವರೆಗೂ ಕಾದ್ ನೋಡುವಂಥದ್ದು, ಕೊನೆಯ ಹಂತದ ರಣತಂತ್ರವನ್ನ ಮಾಡೋದು ಅಂತ ಏನ್ ಹೇಳ್ತಾ ಇದ್ವಿ ಇದನ್ನೇ. ನಾಮಪತ್ರ ಸಲ್ಲಿಕೆ ಮಾಡ ನಂತರದ ರಾಜಕಾರಣವೇ ಬೇರೆ. ಕೊನೆಯ ದಿನ ಹೊಸ ದಾಳವನ್ನ ಉರುಳಿಸಿರೋದ್ರು ಈ ಮುಖಾಂತರವಾಗಿ jarakiholi brothers ಅಖಾಡಕ್ಕೆ ಮತ್ತೆ ಎಂಟ್ರಿ ಕೊಡೋದಕ್ಕೆ ಹೆಬ್ಬಾಳ್ಕರ್ ಸಹೋದರ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಇತರೆ ಕ್ಷೇತ್ರದಿಂದ ಕಣಕ್ಕಿಳಿಯೋದಕ್ಕೆ channaraj hattiholi ನಿರ್ಧಾರ ಮಾಡಿದ್ದಾರೆ. ಈ ಹಿಂದೆ ಖಾನಾಪುರದಿಂದ ಕಣಕ್ಕಿಳಿಯೋದಕ್ಕೆ ಸಿದ್ಧತೆಯನ್ನ ನಡೆಸಲಾಗಿತ್ತು. ಸದ್ಯ jarakiholi brothers ಗ್ರೀನ್ ಸಿಗ್ನಲ್ ಕೊಟ್ಟಂತ ಬೆನ್ನಲ್ಲೇ ಸ್ಪರ್ಧೆಯನ್ನ ಮಾಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಬೆಳಗಾವಿಯಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಡಿಸಿಸಿ ಬ್ಯಾಂಕ್ ಚುನಾವಣೆ ಮೊದಲ ದಿನದಿಂದ ನೋಡ್ತಾ ಇದ್ವಿ, ಒಂದಷ್ಟು ಸ್ಟ್ರಾಟರ್ಜಿಗಳಂತೂ ಆಗ್ತಾ ಇತ್ತು. ಕೊನೆಯ ಹಂತದ ಸ್ಟ್ರಾಟರ್ಜಿಗಳು jarakiholi brothers ಏನ್ ಯೋಚನೆ ಮಾಡ್ತಾರೆ, ಯಾವ ದಾಳ ಯಾವಾಗ ಉದುರು ಯಾವಾಗ ರೆಡಿ ಮಾಡ್ಕೊಳ್ತಾರೆ ಒಂದು ಕೂಡ ಗೊತ್ತಾಗೋದೇ ಇಲ್ಲ. ನಾಮಪತ್ರ ಸಲ್ಲಿಕೆ ಮಾಡಿದ ನಂತರದ ರಾಜಕಾರಣವೇ ಬೇರೆ ಇರತ್ತೆ. ಈ ಕೊನೆ ಕ್ಷಣದಲ್ಲಿ ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಈ ಪ್ಲಾನ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗಬಹುದು ಅಂತ?
ನೀತಿ belagavi D C C bank ಚುನಾವಣೆ ಕಾವು ಮತ್ತಷ್ಟು ರಂಗ ರಂಗೇರಿದೆ ಅಂತ ಹೇಳ್ಬೋದು. ಇವತ್ತು ನಾಮಪತ್ರ ಸಲ್ಲಿಕೆ ಕೊನೆ ದಿನ ಇರ್ತಕ್ಕಂಥದ್ದು. ಹದಿನಾರು ಸ್ಥಾನಗಳಿಗೆ ಒಂದು ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ಇದೇ ಹತ್ತೊಂಬತ್ತರಂದು ಚುನಾವಣೆ ನಡೆಯಲಿದೆ. ಈಗಾಗಲೇ ನಾಮಪತ್ರ ಸಲ್ಲಿಕೆ ಭರಾಟೆ ಕೂಡ ಜೋರಾಗಿದೆ. ಅದರಲ್ಲೂ ಕೂಡ ಈಗ ಎರಡನೇ ಹಂತದ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಇವತ್ತು ಏನು ಜಾರಕಿಹೊಳಿ ಸೋದರರ ಬಣ ಇದೆ, ಬಣದಿಂದ ಆಗುತ್ತೆ. ಮೊದಲ ಹಂತದಲ್ಲಿ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಏಳು ಏನು ತಾಲೂಕಿನಿಂದ ನಾಮ ಏನು ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆ ಆಗಿತ್ತು. ಇವತ್ತು ಪ್ರಮುಖವಾಗಿ ಆರು ಸ್ಥಾನಗಳಿಗೆ ಒಂದು ನಾಮಪತ್ರ ಸಲ್ಲಿಕೆ ಆಗುತ್ತೆ. ಅದರಲ್ಲೂ ಕೂಡ ಬೆಳಗಾವಿ ತಾಲೂಕು ಆಗಿರ್ಬೋದು, ಗೋಕಾಕ್ ಆಗಿರ್ಬೋದು, ಮೂಡಲಗಿ ಆಗಿರ್ಬೋದು. ಜೊತೆಗೆ ಏನಂದರೆ ಇನ್ನುಳಿದಂತೆ ಮತಕ್ಷೇತ್ರ ಅಂದರೆ ರಾಮದುರ್ಗ ಆಗಿರ್ಬೋದು ಮತ್ತು ನಿಪ ಏನು ಬೇರೆ ಬೇರೆ ಕ್ಷೇತ್ರಗಳಿಂದ ಒಂದು ನಾಮಪತ್ರ ಸಲ್ಲಿಕೆ ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಈಗ ವಿಶೇಷ ಏನಂದರೆ ಜಾರಕಿಹೊಳಿ ಕುಟುಂಬದಿಂದ ಒಂದು ಹೊಸ ದಾಳವನ್ನು ಉರುಳಿಸಿದ್ದಾರೆ. ಈಗ ಏನು ಜಾರಕಿಹೊಳಿ ಕುಟುಂಬದಿಂದ ಇಲ್ಲಿವರೆಗೆ ಯಾರು ಕೂಡ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸ್ಪರ್ಧೆ ಮಾಡಿರಲಿಲ್ಲ. ಇವತ್ತು ಪ್ರಮುಖವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ satish jarakiholi ಪುತ್ರ ಏನು rahul jarakiholi ಬೆಳಗಾವಿ ತಾಲೂಕಿನಿಂದ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆ ಮಾಡಿದರೆ, ಅತ್ತ ಮಾಜಿ ಸಚಿವ ramesh jarakiholi ಪುತ್ರ amarnath jarakiholi ಗೋಕಾಕ್ ಮತಕ್ಷೇತ್ರದಿಂದ ಒಂದು ನಾಮಪತ್ರ ಸಲ್ಲಿಕೆ ಮಾಡುವುದು ಬಹುತೇಕ ಖಚಿತ ಆಗಿದೆ. ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ ಅಂತ ಹೇಳ್ಬೋದು. ಈ ಮೂಲಕ ಜಾರಕಿಹೊಳಿ ಕುಟುಂಬದ ಕುಡಿಗಳೇನಿದ್ದಾವೆ ಅದು ಡಿ ಸಿ ಸಿ ಬ್ಯಾಂಕ್ನ ಪ್ರವೇಶ ಮಾಡಲಿದ್ದಾರೆ ಅಂತ ಹೇಳ್ಬೋದು. ಇದರ ಜೊತೆಗೆ ಇನ್ನೊಂದು ಅಚ್ಚರಿಯ ಒಂದು ರಾಜಕೀಯ ಬೆಳವಣಿಗೆ ಆಗಿರ್ತಕ್ಕಂಥದ್ದು, ಖಾನಾಪುರದಿಂದ ಸ್ಪರ್ಧೆ ಬಯಸಿದ್ದ ಚನ್ನರಾಜ್ ಹಟ್ಟಿಹೊಳಿಯಿಂದ ಕಣದಿಂದ ಹಿಂದೆ ಸರಿಸುವಂಥ ಕೆಲಸವನ್ನ ಇದೇ ಜಾರಕಿಹೊಳಿ ಸಹೋದರರು ಮಾಡಿದ್ರು. ಈಗ ಅದರ್ಸ್ ಅಂದರೆ ಡಿ ಸಿ ಸಿ ಬ್ಯಾಂಕ್ನ ಹದಿನೈದು ತಾಲೂಕಿನಿಂದ ಒಬ್ಬೊಬ್ಬ ನಿರ್ದೇಶಕರ ಆಯ್ಕೆಯಾಗಿ ಬಂದರೆ, ಅದರ್ಸ್ ಅಂದರೆ ಕೆ ಎಮ್ ಎಫ್ ಸೇರಿದಂತೆ ಬೇರೆ ಬೇರೆ ಏನು ಸಂಘ ಸಂಸ್ಥೆಗಳು ಸೇರಿ ಒಬ್ಬ ಸದಸ್ಯ ಆಯ್ಕೆಯಾಗಿ ಬರಬೇಕಾಗು ಆ ಒಂದು ಸ್ಥಾನಕ್ಕೆ ಈಗ channaraj hattiholi ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಜಾರಕಿಹೊಳಿ ಬ್ರ ಸೋದರರು ಒಂದು ಕೊನೆಯ ಕ್ಷಣದಲ್ಲಿ ಈಗ ಹೆಬ್ಬಾಳ್ಕರ್ ಕುಟುಂಬಕ್ಕೂ ಕೂಡ ಇಲ್ಲಿ ಅವಕಾಶ ಕೊಡುವ ಮೂಲಕ ತಮ್ಮ ರಾಜಕೀಯ ವೈರಿಗಳಿಗೆ ಅಂದರೆ ಕತ್ತಿ ಕತ್ತಿ ಕುಟುಂಬ ಆಗಿರ್ಬೋದು ಮತ್ತು ಸೌದಿ ಆಗಿರ್ಬೋದು ಅವರ ವಿರುದ್ಧ ಒಂದು ಮತ್ತೊಂದು ರಾಜಕೀಯ ದಾಳವನ್ನು ಉಳಿಸಿರ್ತಕ್ಕಂಥ ಭಾಳ ಸ್ಪಷ್ಟವಾಗುತ್ತೆ. ಇವತ್ತು ನಾಮಪತ್ರ ಸಲ್ಲಿಕೆ ಪೂರ್ಣಗೊಂಡ ಬಳಿಕ ನೀತಿ ಮತ್ತೊಂದು ಸುತ್ತಿನ ಒಂದು ಏನು ಆಟ ಆರಂಭ ಆಗುತ್ತೆ. ಅದೇ ಹದಿನಾರು ಕ್ಷೇತ್ರಗಳಲ್ಲಿ ಎಷ್ಟು ಅವಿರೋಧ ಆಯ್ಕೆ ಆಗುತ್ತೆ ಅನ್ನೋಂಥದ್ದು. ಸದ್ಯಕ್ಕೆ ಮೂರು ಮಾತ್ರ ಅವಿರೋಧ ಖಚಿತ ಆಗಿರ್ತಕ್ಕಂಥದ್ದು. ಅದು ಬೆಳಗಾವಿ, ಮೂಡಲ್ಗಿ ಮತ್ತು ಏನು ಗೋಕಾಕ್, ಮೂರು ಕ್ಷೇತ್ರಗಳಲ್ಲಿ ಅವಿರೋಧ ಖಚಿತ ಆಗಿದೆ. ಸೌದತ್ತಿ ಮತ್ತು ಯರಗಟ್ಟಿಗೆ ಕೂಡ ಅವಿರೋಧ ಆಯ್ಕೆ, ಅದು ಕೂಡ ಬಹುತೇಕ ಅಂತಿಮ ಆಗಿರ್ತಕ್ಕಂಥದ್ದು. ಜೊತೆಗೆ ಇವತ್ತೇನೆಂದರೆ ಒಂದು ಸ್ಪಷ್ಟವಾಗುತ್ತೆ, ಹುಕ್ಕೇರಿ ಕೂಡ ಒಂದು ಏನು ಚಿಕ್ಕೋಡಿಯಿಂದ ಬರ್ತಕ್ಕಂಥ ಗಣೇಶ್ ಹುಕ್ಕೇರಿ ಕೂಡ ಅವಿರೋಧ ಆಯ್ಕೆ ಆಗುವಂಥದ್ದು. ಒಟ್ಟು ಆರು ಜನ ಅವಿರೋಧ ಆಯ್ಕೆ ಆಗೋದು ಬಹುತೇಕ ಇಲ್ಲಿ ಖಚಿತಗೊಂಡಿರ್ತಕ್ಕಂಥದ್ದು. ಅದನ್ನ ತದನಂತರ ಏನಂದರೆ ಅಥಣಿ ಮತ್ತು ಕಾಗವಾಡನಲ್ಲಿ ಯಾವ ರೀತಿ ರಾಜಕೀಯ ಸ್ಟ್ರಾಟಜಿ ಇರುತ್ತೆ, ನಿಪ್ಪಾಣಿಯಲ್ಲಿ ಮತ್ತು ಗೋಕಾಕ್ ಮೂಡಲ್ಗಿಯಲ್ಲಿ ಕತ್ತಿ ಕುಟುಂಬದ ಯಾವ ರೀತಿ ರಾಜಕೀಯ ಸ್ಟ್ರಾಟಜಿ ಇರುತ್ತೆ, ಜೊತೆಗೆ ಹುಕ್ಕೇರಿಯಲ್ಲಿ ಜಾರಕಿಹೊಳಿ ಸೋದರ ಜಾರಕಿ ಏನು ರಾಜಕೀಯ ಲೆಕ್ಕಾಚಾರ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಇವತ್ತು ಬಹಳ ಸ್ಪಷ್ಟವಾಗುತ್ತೆ. ಯಾವೆಲ್ಲ ವಿಧಾನಸಭಾ ಮತಕ್ಷೇತ್ರದಲ್ಲಿ ನಾಮಪತ್ರ ಸಲ್ಲಿಕೆ ಆಗಿದಾವೋ ಸಲ್ಲಿಕೆ ಆದ ಬಳಿಕ ಇಲ್ಲ ಏನು ಹಿಂದೆ ಪಡೆಯುವಂಥ ಕೆಲಸ ಕೂಡ ಆಗುತ್ತೆ. ಕೆಲವೊಂದಿಷ್ಟು ಒಳ ಒಪ್ಪಂದ ಮಾಡಿಕೊಳ್ಳುವ ಮೂಲಕ, ಕೆಲವೊಂದಿಷ್ಟು ರಾಜಕೀಯವಾಗಿ ಅವರನ್ನು ಕಣದಿಂದ ಹಿಂದೆ ಸರಿಸುವ ಮೂಲಕ ಏನು ಅವಿರೋಧ ಆಯ್ಕೆಯ ಪ್ರಕ್ರಿಯೆ ಹೆಚ್ಚಿಸಿ ಹೆಚ್ಚಳಗೊಳಿಸುವಂಥ ನಿಟ್ಟಿನಲ್ಲಿ ಕೂಡ ಒಂದು ರಣತಂತ್ರವನ್ನು ಜಾರಕಿಹೊಳಿ ಸೋದರರು ಮಾಡಲಿದ್ದಾರೆ. ಇವತ್ತು ಏನು ನಾಮಪತ್ರ ಸಲ್ಲಿಕೆ ಭರಾಟೆ ಏನಿದೆ ಇವತ್ತು ಮತ್ತಷ್ಟು ಜೋ ಜೋರಾಗಿರಲಿದೆ ಅಂತ ಹೇಳ್ಬೋದು. ಯಾಕಂದರೆ ಮೊದಲಿಗೆ ಏನು ರಮೇಶ್ ಕತ್ತಿ ಬಂದು ನಾಮಪತ್ರ ಸಲ್ಲಿಕೆ ಸಲ್ಲಿಸಿದ್ರು, ತದನಂತರ ಬಾಲ್ಚಂದ್ ಜಾರಕಿಹೊಳಿ ನೇತೃತ್ವದ ಬಣ ಬಂದು ನಾಮಪತ್ರ ಸಲ್ಲಿಕೆ ಮಾಡಿತ್ತು. ಏನು ಆ ತದನಂತರ ನಿನ್ನೆ ಅಷ್ಟೇ ಏನು ಲಕ್ಷ್ಮಣ್ ಸವದಿ ಮತ್ತು ರಾಜೀವ್ ಕಾಗೆ ಬಂದು ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಇವತ್ತು ಜಾರಕಿಹೊಳಿ ಸೋದರರ ಮತ್ತೊಂದು ಜಾರಕಿಹೊಳಿ ಸೋದರರ ಬಣದ ಇನ್ನೊಂದು ಗುಂಪು ಅಂದರೆ ಉಳಿದ ಆರು ಕ್ಷೇತ್ರಗಳಿಗೆ ನಾಮಪತ್ರ ಸಲ್ಲಿಕೆ ಆಗುತ್ತೆ. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋದರರು ಕೂಡ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡೋದ್ರಿಂದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಕಾವು ಮತ್ತಷ್ಟು ರಂಗೇರಿದೆ ಅಂತಲೇ ಹೇಳ್ಬೋದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್ ನೋಡಿ, ಬೆಳಗಾವಿ ತಾಲೂಕಿನಿಂದ satish jarakiholi ಪುತ್ರ ರಾಹುಲ್ ಕಣಕ್ಕಿಳಿಸುವಂತ ನಿಟ್ಟಿನಲ್ಲಿ, ಗೋಕಾಕ್ನಿಂದ ramesh jarakiholi ಪುತ್ರ ಅಮರ ಅಮರರತ್ನರ್ನ ಕಣಕ್ಕಿಳಿಸುವಂತ ನಿಟ್ಟಿನಲ್ಲಿ, ಇನ್ನೊಂದು ಕಡೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ಇವರನ್ನು ಕೂಡ ಕಣಕ್ಕಿಳಿಸುವಂತ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಾದಂಥ ಪ್ರಯತ್ನಗಳು ನಡೀತಾ ಇದೆ. ಕೊನೆಯ ಹಂತದ ಸ್ಟ್ರಾಟರ್ಜಿಗಳು ಅಂತ ಏನು ಹೇಳ್ತಾರೆ ಅದನ್ನ jarakiholi brothers ಇಲ್ಲಿ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಈ ಚುನಾವಣೆಯಲ್ಲಿ ಯಾರ ಕೈ ಮೇಲ್ಗೈ ಆಗತ್ತೆ, ಕೊನೆಯ ಹಂತದ ಸ್ಟ್ರಾಟರ್ಜಿ ವರ್ಕೌಟ್ ಆಗತ್ತಾ ಅನ್ನುವಂಥದ್ದು ಈಗ ಪ್ರಶ್ನೆ ಆಗಿದೆ. ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಅನ್ನೋದೇ ಹಾಗೆ, ಯಾವಾಗಲೂ ಅದನ್ನು ಪ್ರತಿಷ್ಠೆಯಾಗಿಯೇ ಸ್ವೀಕರಿಸ್ತಾರೆ. ಇಲ್ಲಿ ಗೆದ್ದು ಬೆಳಗಾವಿಯಲ್ಲಿ ಹಿಡಿತ ಸಾಧಿಸಿದ್ವಿ ಅಂತಂದ್ರೆ ರಾಜ್ಯ ರಾಜಕಾರಣದ ಮೇಲೂ ಕೂಡ ಹಿಡಿತವನ್ನು ಸಾಧಿಸಬಹುದು ಅನ್ನುವಂಥದ್ದು ಒಂದು ನಂಬಿಕೆ. ಸೊ ಆ ಕಾರಣಕ್ಕಾಗಿ ಕೊನೆಯ ಹಂತದ ಪ್ರಯತ್ನಗಳು, ಕೊನೆಯ ಹಂತದ ಸ್ಟ್ರಾಟರ್ಜಿಗಳು ನಡೀತಾ ಇದೆ. ಏನಾಗತ್ತೆ, ರಿಸಲ್ಟ್ ಯಾರ ಪರವಾಗಿ ಬರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.